ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಜಾರಿ ನಿರ್ದೇಶನಾಲಯ FIR ಅನ್ನು ದಾಖಲಿಸಿಕೊಂಡಿದೆ. ಈ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಎಷ್ಟರ ಮಟ್ಟಿಗೆ ಚಿತ್ರಹಿಂಸೆ, ಮಾನಸಿಕ ಹಿಂಸೆಯನ್ನು ಕೊಡಬಹುದು ಅಷ್ಟು ಪ್ರಯತ್ನವನ್ನು ಕೇಂದ್ರ ಸರ್ಕಾರ, BJP ಮತ್ತು JDS ಮಾಡ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸಲಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಆ ಎಲ್ಲ ಪ್ರಯತ್ನಗಳನ್ನು ಈಗ ಮಾಡ್ತಾ ಇರುವಂಥದ್ದು. ಸಹಜವಾಗಿ ಕಾಡಬಹುದಾದಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಭೂ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ತನಿಖೆಯನ್ನು ಮಾಡಬಹುದು ಅಂತೇಳಿ ಖಂಡಿತ ಮಾಡಲಿಕ್ಕೆ ಅವಕಾಶ ಇದೆ. ಕಾರಣ ಜೊತೆಗೆ ಉದಾಹರಣೆಗಳು ಕೂಡ ಇದೆ. ಜಾರ್ಖಂಡ್ನ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರ ವಿರುದ್ಧ ಇಡಿ ಪ್ರಕರಣ ದಾಖಲಿಸಿಕೊಂಡಿದ್ದೆ. ಅವರು 8 ಎಕರೆಗೂ ಅಧಿಕ ಭೂಮಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಇಲ್ಲೀಗಲ್ ಆಗಿ, ಅಕ್ರಮವಾಗಿ ಅಂಥೇಳಿ ಇಡಿ ಮಾಡಿದಂಥ ಆರೋಪ. ಸೊ ಅದರ ಆಧಾರದ ಮೇಲೆ ಹೇಮಂತ್ ಸೊರೇನ್ ಮತ್ತು ಇತರ ಅಧಿಕಾರಿಗಳ ವಿರುದ್ಧ FIR ದಾಖಲು ಮಾಡಿ ಅಂತಿಮವಾಗಿ ಈ ವರ್ಷದ ಜನವರಿಯಲ್ಲಿ ಹೇಮಂತ್ ಸೊರೇನ್ ಅವರನ್ನು ಇಡಿ ಅರೆಸ್ಟ್ ಮಾಡಿತ್ತು. ಸೊ ಮೂಡ ಕೂಡ it's completely with land dealing, ಭೂ ವ್ಯವಹಾರ ಅದು. ಸ್ನೇಹಮಯಿ ಕೃಷ್ಣ ಕೊಟ್ಟಂತಹ ದೂರಿನ ಆಧಾರದಲ್ಲಿ ವಿದಿನ್ 24 ಅವರ್ಸ್, ಹೇಗೆ ಎಗೇನ್ ವಿದಿನ್ 24 ಅವರ್ಸ್ ED FIR ಅನ್ನು ದಾಖಲಿಸಿಕೊಂಡಿದೆ. ಇಡಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಬಂಧಿಸಲಿಕ್ಕೆ ಅವಕಾಶ ಇದೆ. ಇಡಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಬಂಧಿಸದೆ ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ನೀಡಲಿಕ್ಕೆ ಅವಕಾಶ ಇದೆ. ಇಡಿಗೆ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಂಥ ಆಸ್ತಿ ಪಾಸ್ತಿಗಳ ಮೇಲೆ ದಾಳಿ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲದಕ್ಕೂ ಅವಕಾಶ ಇದೆ. ಕಾರಣ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ PML ಆ್ಯಕ್ಟ್ನ ಅಡಿಯಲ್ಲಿ ಅಷ್ಟು ಅವಕಾಶಗಳನ್ನು ಕೊಡಲಾಗಿರುವಂಥದ್ದು. ಇಲ್ಲಿ ಮನಿ ಟ್ರಯಲ್ ಆಗಿದೆ ಅಂತ ಹೇಳಿದ್ರೆ ಮನಿ ಟ್ರಯಲ್ ಆಗಿಲ್ಲ, ಬಟ್ ಇಡಿ ಅದನ್ನು ಮನಿ ಟ್ರಯಲ್ ರೀತಿ ಕನ್ವರ್ಟ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡಬಹುದು. ಸೊ ಇದು ಅತ್ಯಂತ ಪ್ರಮುಖವಾದಂಥ ಅಸ್ತ್ರ. ಕಾರಣ ಏನು ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ CBI ತನಿಖೆಗೆ ಕೊಟ್ಟಿದ್ದಂಥ ಅನುಮತಿಯನ್ನು ವಾಪಸ್ ಪಡೆದ ಹಿನ್ನೆಲೆಯಲ್ಲಿ ಇಡಿಗೆ ದೂರನ್ನು ಕೊಟ್ಟಿದ್ದಾರೆ Snehamayi Krishna. So very interesting development. ಇಡಿಗೆ ತನಿಖೆ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಈ ಇಡೀ ಸಿದ್ದರಾಮಯ್ಯನವರ ಪ್ರಕರಣ, ನಾನು ಈ ಹಿಂದೆ ಕೂಡ ಹೈಕೋರ್ಟ್ನ ತೀರ್ಪಿನ ಸಂದರ್ಭದಲ್ಲೂ ಕೂಡ ನಾವು ಇದನ್ನು ಹೇಳಿದ್ವಿ. ಕುಮಾರಸ್ವಾಮಿ ಪ್ರಕರಣ ಮತ್ತು ಸಿದ್ದರಾಮಯ್ಯನವರ ಪ್ರಕರಣಕ್ಕಿರುವಂಥ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ವಿರುದ್ಧ ಯಾವುದೇ ನೇರವಾದಂತಹ ಸಾಕ್ಷ್ಯಗಳು ಹೈಕೋರ್ಟ್ ತೀರ್ಪಿನಲ್ಲೂ ಇಲ್ಲ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೊಟ್ಟಂತಹ ತೀರ್ಪಿನಲ್ಲೂ ಕೂಡ ಸಿದ್ದರಾಮಯ್ಯನವರ ಮೇಲೆ ಪ್ರಭಾವ ಬೀರಿರುವ ಅನುಮಾನವನ್ನು ವ್ಯಕ್ತಪಡಿಸಲಾಗಿದೆಯೇ ಹೊರತು ನ್ಯಾಯಮೂರ್ತಿ ನಾಗಪ್ರಸನ್ನ ತೀರ್ಪಿನಲ್ಲೂ ಕೂಡ there is no single direct evidence to prove Mister Siddaramaiah acquired used the influence ಅಂತ, ಡೈರೆಕ್ಟ್ ಇನ್ಫ್ಲುಯೆನ್ಸನ್ನು ಯೂಸ್ ಮಾಡಿದ್ದಾರೆ ಎನ್ನುವುದಕ್ಕೆ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಕೊಟ್ಟಂತಹ ತೀರ್ಪಿನಲ್ಲೂ ಕೂಡ ನೇರವಾದಂತಹ ಸಾಕ್ಷ್ಯಗಳಿಲ್ಲ. ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ತೀರ್ಪಿನ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಸ್ನೇಹಮಯಿ ಕೃಷ್ಣ ಪರ ವಕೀಲರು ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ಹೇಳ್ತಾರೆ. ಪಿನ್ ಆಫ್ ಸಸ್ಪಿಷನ್ನು, ಸಾರ್ವಜನಿಕರ ನಂಬಿಕೆ, ಈ ಅಂಶಗಳನ್ನೆಲ್ಲ ಉಲ್ಲೇಖ ಮಾಡಿದ್ದಾರೆ. ಆ ಅಂಶಗಳ ಆಧಾರದ ಮೇಲೆ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಇದರ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕೆನ್ನುವಂತಹ ಆದೇಶವನ್ನು ಕೊಟ್ಟಿದ್ದಾರೆ. ಸೊ BJP ಮತ್ತು JDSನವರ ಕೈಯಲ್ಲಿರುವಂತಹ ಬಲವಾದ ಅಸ್ತ್ರ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೊಟ್ಟಂತಹ ತೀರ್ಪು. ಸೊ ಈಗ ಸಿದ್ದರಾಮಯ್ಯನವರ ಮೇಲೆ ED ತನಿಖೆ ಆಗಿದೆ. ಯಾಕೆ EDಯನ್ನು ಬಳಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ, ಈ ಕೇಸ್ ನಿಲ್ಲುತ್ತಾ ಸಿದ್ದರಾಮಯ್ಯನವರ ವಿರುದ್ಧ? ಕಷ್ಟ. ಸಿದ್ದರಾಮಯ್ಯನವರ ವಿರುದ್ಧ ಈ ನಿರ್ದಿಷ್ಟ ಪ್ರಕರಣ ನಿಲ್ಲುವಂಥದ್ದೇ ಕಷ್ಟ. ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರನ್ನು ಅರೆಸ್ಟ್ ಮಾಡಿ ED ಅವರು ವಾದವನ್ನು ಮಾಡಿದ್ರು. ನಾವು ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ವಿರುದ್ಧ FIR ದಾಖಲಿಸುವ ಮೂಲಕ ನಾವು ಕೈತಪ್ಪಿ ಹೋಗಬಹುದಾಗಿದ್ದಂತಹ ಭೂಮಿಯನ್ನು ನಾವು ಸಂರಕ್ಷಣೆ ಮಾಡಿದ್ದೀವಿ ಅಂತೇಳಿ. ಜಾರ್ಖಂಡ್ ಹೈಕೋರ್ಟು ಜಾರಿ ನಿರ್ದೇಶನಾಲಯಕ್ಕೆ ಛೀಮಾರಿ ಆಗ್ತು. ನೀವು FIR ದಾಖಲು ಮಾಡುವುದಕ್ಕಿಂತ ಹಿಂದೆಯೇ ಈ ಭೂಮಿ ವರ್ಗಾವಣೆ ಆಗಿದೆ. ಜೊತೆಗೆ ಇನ್ನೊಂದು ಅಂಶವನ್ನು ಕೂಡ ಜಾರ್ಖಂಡ್ ಹೈಕೋರ್ಟ್ ED ಅವರಿಗೆ ಪ್ರಶ್ನೆ ಕೇಳ್ತು. ಒಂದು ವೇಳೆ ಹೇಮಂತ್ ಸೊರೇನ್ ಭೂ ಆಕ್ರಮಣ ಮಾಡಿದ್ರು ಎನ್ನುವುದಾದರೆ, ಹೇಮಂತ್ ಸೊರೇನ್ ಅವರು ವಿರೋಧ ಪಕ್ಷದಲ್ಲಿದ್ದಂತಹ ಸಂದರ್ಭದಲ್ಲಿ ಆಗ ಅಲ್ಲಿದ್ದಂತಹ ರಾಜ್ಯ ಸರ್ಕಾರ ಯಾಕೆ ಕ್ರಮಗಳನ್ನು ಕೈಗೊಳ್ಳಲಿಲ್ಲ ಎನ್ನುವಂಥ ಪ್ರಶ್ನೆಯನ್ನು ಕೇಳ್ತು. ಪ್ರೈಮಾ ಫೇಸಿ ಎವಿಡೆನ್ಸೇ ಇಲ್ಲ ಈ ಪ್ರಕರಣದಲ್ಲಿ ಎನ್ನುವಂಥ ಅಭಿಪ್ರಾಯವನ್ನು ಹೈಕೋರ್ಟ್ ED ಪ್ರಕರಣದಲ್ಲಿ ವ್ಯಕ್ತಪಡಿಸಿದ್ದು, ಹೇಮಂತ್ ಸೊರೇನ್ ಪ್ರಕರಣದಲ್ಲಿ. ಆದರೂ ಕೂಡ ED arrest ಮಾಡ್ತು. ಅರೆಸ್ಟ್ ಮಾಡಿದ್ದರ ಹಿಂದಿನ ಉದ್ದೇಶ ಏನು? ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ ಮತ್ತು JMM ನೇತೃತ್ವದ ಸಮ್ಮಿಶ್ರ ಸರ್ಕಾರವನ್ನು ಬೀಳಿಸಬೇಕು ಅಂತೇಳಿ. ಈಗ ದೆಹಲಿ ಅಬಕಾರಿ ಹಗರಣದಲ್ಲೂ ಕೂಡ there is ED ಅವರಿಗೆ ಆಮ್ ಆದ್ಮಿ ಪಾರ್ಟಿ ನಾಯಕರು ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಅಥವಾ ಆಮ್ ಆದ್ಮಿ ಪಾರ್ಟಿ ವಿರುದ್ಧ ಈಗಲೂ ಕೂಡ ಮನಿ ಟ್ರಯಲ್ಗೆ ಸಂಬಂಧಪಟ್ಟ ಹಾಗೆ, ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಆ ಹಣವನ್ನು ಗೋವಾ ಎಲೆಕ್ಷನ್ನಲ್ಲಿ ಬಳಸಲಾಯಿತು ಎನ್ನುವುದರ ಬಗ್ಗೆ ಇದುವರೆಗೆ ED ಅವರಿಗೆ ಸಾಕ್ಷ್ಯಗಳನ್ನು ದೃಢಪಡಿಸೋಕ್ಕಾಗಿಲ್ಲ ಇದುವರೆಗೆ. ಆದರೂ ಕೂಡ ಅರೆಸ್ಟ್ ಮಾಡಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ದೆಹಲಿಯಲ್ಲೂ ಕೂಡ ಸರ್ಕಾರವನ್ನು ಬೀಳಿಸಬೇಕು ಅಂತೇಳಿ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಪರಮ ದ್ವೇಷಿಯಾಗಿ ತಮ್ಮ ರಾಜಕೀಯ ಜೀವನದಲ್ಲಿ ಮುಂದುವರೆದಿರುವಂತಹ ಟಿಲ್ 2004 ಸಿದ್ದರಾಮಯ್ಯನವರು ಯಾವಾಗ ಧರ್ಮಸಿಂಗ್ ಅವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ರು, ಅವತ್ತಿನಿಂದಲೂ ಕೂಡ ಸಿದ್ದರಾಮಯ್ಯನವರ ದ್ವೇಷಿಯಾಗಿ, ಸಿದ್ದರಾಮಯ್ಯವರ ಹಗೆಯಾಗಿ, ಸಿದ್ದರಾಮಯ್ಯನವರ ವಿರುದ್ಧ ಸೇಡು ಜಿದ್ದು ಹಗೆಯನ್ನು ಸಾಧಿಸಿಕೊಂಡೇ ಜೀವನವನ್ನು ನಡೆಸ್ತಾ ಇರುವಂತಹ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಿಗೆ ಈಗ ಇರುವಂತಹ ಟಾರ್ಗೆಟ್ ಒಂದೇ, ಏನು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರನ್ನು ಅರೆಸ್ಟ್ ಮಾಡಿಸ್ಬೇಕು ಅಥವಾ ಸಿದ್ದರಾಮಯ್ಯ ಕೈಯಲ್ಲಿ ರಾಜೀನಾಮೆ ಕೊಡಿಸ್ಬೇಕು. ದೇವೇಗೌಡ ಮತ್ತು ಕುಮಾರಸ್ವಾಮಿಯ ಸದ್ಯದ ಅತಿ ದೊಡ್ಡ ಕನಸುಗಳಲ್ಲಿ, ಅತಿ ದೊಡ್ಡ ಆಸೆಗಳಲ್ಲಿ, ಬಹುಶಃ ದೇವೇಗೌಡರ ಪ್ರಮುಖ ಆಸೆಗಳಲ್ಲಿ ಒಂದು ಏನು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಬೇಕು ಅಂತೇಳಿ. ಹಾಗಾಗಿ ಹಲವು ಬಾರಿ ಅಮಿತ್ ಶಾ ಅವರನ್ನು ದೇವೇಗೌಡ ಭೇಟಿ ಮಾಡಿದ್ದಾರೆ, ಪ್ರಧಾನಿ ಮೋದಿ ಅವರನ್ನು ದೇವೇಗೌಡ ಭೇಟಿ ಮಾಡಿದ್ದಾರೆ. ಕುಮಾರಸ್ವಾಮಿಯ ಉದ್ದೇಶ ಕೂಡ ಒಂದೇ. ಇನ್ನು BJPಯವರ ಕತೆ ಏನು ಅಂತ ಹೇಳಿದ್ರೆ, ಪ್ರಧಾನಿ ನರೇಂದ್ರ ಮೋದಿಯ ಮುಖ ಇಟ್ಕೊಂಡು ಹೋದರೂ ಕೂಡ ಕಳೆದ ವರ್ಷ ಈ ರಾಜ್ಯದ ಜನ ನರೇಂದ್ರ ಮೋದಿ ಮುಖ ನೋಡಿ BJPಗೆ ನಯ ಪೈಸೆಯ ಓಟನ್ನು ಹಾಕಲಿಲ್ಲ. ಅರ್ಧಕ್ಕರ್ಧ ಸೀಟುಗಳು ಕಮ್ಮಿ ಆದವು BJPಗೆ. 122ಕ್ಕೂ ಅಧಿಕ ಸೀಟುಗಳನ್ನು ಹೊಂದಿದ್ದಂತಹ BJP ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 66 ಕುಸಿತು. 37 ಶಾಸಕರನ್ನು ಹೊಂದಿದ್ದಂತಹ JDS Kumaraswamy ನೇತೃತ್ವದಲ್ಲಿ ಚುನಾವಣೆಗೆ ಹೋಗಿ ಕೇವಲ 19 ಸ್ಥಾನಕ್ಕೆ ಕುಸಿತು. ಈಗ ಸಿದ್ದರಾಮಯ್ಯನವರನ್ನು ಇಳಿಸಬೇಕು ಅಂಥೇಳಿ. ಸೊ ಚುನಾಯಿತ ಸರ್ಕಾರ, ಚುನಾವಣೆಯಲ್ಲಿ ಗೆದ್ದು ಸರ್ಕಾರ ಮಾಡೋಕ್ಕೆ ತಾಕತ್ತಿಲ್ಲದಂತಹ BJP ಮತ್ತು JDS, ಅಂದರೆ ಕುಮಾರಸ್ವಾಮಿಯ ಈಗಿನ ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ ಸಿದ್ದರಾಮಯ್ಯನ ಸರ್ಕಾರವನ್ನು ಬೀಳಿಸಿದ್ರೆ ಆಗತ್ತೆ ಅಂತೇಳಿ. ಅದಕ್ಕೆ ಅಸ್ತ್ರ ಏನು? ಸ್ನೇಹಮಯಿ ಕೃಷ್ಣ. ಸ್ನೇಹಮಯಿ ಕೃಷ್ಣ. ಸ್ನೇಹಮಯಿ ಕೃಷ್ಣ ಹಿಂದಿನ ಮುಖ್ಯ ಸೂತ್ರಧಾರರೇ ಮಿಸ್ಟರ್ HD Kumaraswamy and BJPಯ ನಾಯಕರು, BJPಯ ನಾಯಕರು. ಸೊ FIR ಅನ್ನು ದಾಖಲಿಸ್ಕೊಂಡಿದ್ದಾರೆ ED ಅವರು. ಅರೆಸ್ಟ್ ಮಾಡ್ಬೋದು ಸಿದ್ದರಾಮಯ್ಯನವರನ್ನು, ಮಾಡೋಕ್ಕಾಗಲ್ಲ ಅಂತಲ್ಲ, ಮಾಡ್ಬೋದು. JDSನವರ ಪರಮ ಅಭಿಮಾನಿಗಳು, ಕುಮಾರಸ್ವಾಮಿ ಅವರ ಪರಮ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ದಸರೆಯ ಒಳಗಡೆ ಸಿದ್ದರಾಮಯ್ಯನವರನ್ನು ಅರೆಸ್ಟ್ ಮಾಡಿಸ್ತೀವಿ ನಾವು, ಜೈಲಿಗೆ ಕಳಿಸ್ತೀವಿ, ದಸರಾ ಉದ್ಘಾಟನೆ ಮಾಡಕ್ಕೆ ಬಿಡಲ್ಲ ಎನ್ನುವಂಥದ್ದು ಕುಮಾರಸ್ವಾಮಿ ಯಾರಿಗೆ ಈ ರಾಜ್ಯದ ಜನ ಕೇವಲ 19 ಸೀಟುಗಳನ್ನು ಕೊಟ್ಟರೋ ಆ ಕುಮಾರಸ್ವಾಮಿಯ ಅಭಿಮಾನಿಗಳು ಹೇಳ್ತಾ ಇರುವಂತಹ ಮಾತು. ದ್ವೇಷ ಮತ್ತು ಹಾಗೆ ಇಲ್ಲದೆ ಈ ಪ್ರಕರಣ ದಾಖಲಾಗಲಿಕ್ಕೆ ಸಾಧ್ಯನೇ ಇರಲಿಲ್ಲ. It is a completely political motivated case. ಕಾರಣ ಏನು ಅಂತ ಹೇಳಿದ್ರೆ, ಲೋಕಾಯುಕ್ತ ಟ್ರಯಲ್ ಕೋರ್ಟಿಗೆ ಹೋಗಿ ಟ್ರಯಲ್ ಕೋರ್ಟ್ನಿಂದ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ತಗೊಬಂದು ಲೋಕಾಯುಕ್ತದಲ್ಲಿ FIR ದಾಖಲಾದ 2-3 ದಿನದ ಒಳಗಡೆ ವಿದಿನ್ ಸ್ನೇಹಮಯಿ ಕೃಷ್ಣ ದೂರು ಕೊಟ್ಟ 24 ಅವರ್ಸಿಗೆ EDಯಲ್ಲಿ FIR ದಾಖಲಾಗುತ್ತೆ ಅನ್ನೋದಾದರೆ then we can understand ಯಾರ ಕೈಗೊಂಬೆಯಾಗಿ ED ಕೆಲಸ ಮಾಡ್ತಾ ಇದೆ, ಯಾರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಯಾರಿಗೆ ಆಸೆ ಜಾಸ್ತಿ ಆಗಿದೆ ಅಂಥೇಳಿ.
ಕುಮಾರಸ್ವಾಮಿ ಹೇಳ್ತಾ ಇದ್ದಾರಲ್ಲ, ಡಿಸೆಂಬರ್ ಒಳಗಡೆ ಸರ್ಕಾರವನ್ನು ಬೀಳಿಸ್ತೀನಿ ಅಂತೇಳಿ ಕುಮಾರಸ್ವಾಮಿ ಅವರು ಹೆಂಗೆ ಬೀಳಿಸ್ತಾರೆ? ಕುಮಾರಸ್ವಾಮಿ ಅವರು, people will not vote for him again. ಜನ ಏನೋ ಬಹುಮತ ಕೊಟ್ಟಿಲ್ಲ ಕುಮಾರಸ್ವಾಮಿಗೆ, ಆದರೂ ಯಾಕೆ ಆ ವಿಶ್ವಾಸ ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಗೊತ್ತು ಮೋದಿಯವರ ಬಳಿ ಇಡಿ ಇದೆ. ನೋಡಿ, ಇವತ್ತು ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಬಿಜೆಪಿ ನಾಯಕರ ವಿರುದ್ಧ ದಾಖಲಾಗಿರುವಂಥ ಎಫ್ಐಆರ್ಗೆ ಸಂಬಂಧಪಟ್ಟ ಹಾಗೆ ತಡೆಯಾಜ್ಞೆಯನ್ನು ಕೊಟ್ಟಿದ್ದಾರೆ, ಕೆಲವು ಪ್ರಮುಖ ಕಾರಣಗಳನ್ನು ಕೊಟ್ಟು. ಆ ಪ್ರಕರಣದಲ್ಲೂ ಕೂಡ ED is the party, ಬಿಜೆಪಿಯವರು ಅದರಲ್ಲಿ ಪ್ರಮುಖ ಆರೋಪಿಗಳು. ನಿರ್ಮಲಾ ಸೀತಾರಾಮನ್ A1 ಆರೋಪಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸೆಕೆಂಡ್ ಆರೋಪಿ, ಬಿಜೆಪಿಯ ರಾಷ್ಟ್ರೀಯ ಪದಾಧಿಕಾರಿಗಳು. ರಾಷ್ಟ್ರೀಯ ಪದಾಧಿಕಾರಿಗಳು ಅಂತ ಹೇಳಿದ್ರೆ ಎಲ್ಲರೂ ಬರ್ತಾರೆ, JP Nadda, Amit Shah ಇವರೆಲ್ಲ ಬರ್ತಾರೆ. ಇವರೆಲ್ಲ ಮೂರನೇ ಆರೋಪಿಗಳು. ನಳಿನ್ ಕುಮಾರ್ ಕಟೀಲು ನಾಲ್ಕನೇ ಆರೋಪಿ, ವಿಜಯೇಂದ್ರ ಐದನೇ ಆರೋಪಿ. ಒಂದು ವೇಳೆ ಇದೇ ಕೇಸನ್ನು ಈಗ ನಾವು ಇಡಿಗೆ ಹೋಗಿ ಕೊಟ್ಟರೆ, will ED investigate this case? Will ED file an FIR against Mister Amit Shah, Mister Nirmala Sitharaman ಇವರ ವಿರುದ್ಧ FIR ದಾಖಲಿಸುತ್ತಾ? ಖಂಡಿತ ಇಲ್ಲ, ಖಂಡಿತ ಇಲ್ಲ. So this is the last attempt ನನ್ನ ಪ್ರಕಾರ ಸಿದ್ದರಾಮಯ್ಯನವರ ಸರ್ಕಾರವನ್ನು ಬೀಳಿಸಲಿಕ್ಕೆ BJP ಮತ್ತು ಕುಮಾರಸ್ವಾಮಿ ಮತ್ತು ದೇವೇಗೌಡ ಇವರು ಈ ಇಷ್ಟು ಜನ ಸೇರ್ಕೊಂಡು ಮಾಡ್ತಾ ಇರುವಂತಹ ಕೊನೆಯ ಪ್ರಯತ್ನ. ಒಂದು ವೇಳೆ ಸಿದ್ದರಾಮಯ್ಯನವರು ಗೊತ್ತಿಲ್ಲ ಯಾಕೆ ಇನ್ನೂ ಕೂಡ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಕೊಟ್ಟಂತಹ ತೀರ್ಪಿನ ವಿರುದ್ಧ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡಲಿಲ್ಲ. It fit case to be appealed ನನ್ನ ಪ್ರಕಾರ. ಆ ಜಡ್ಜ್ಮೆಂಟನ್ನು ಓದಿದ ಪ್ರಕಾರ it's fit case to appeal. ಜೊತೆಗೆ ಆ ಜಡ್ಜ್ಮೆಂಟನ್ನು ಕ್ವಾಶ್ ಮಾಡಲಿಕ್ಕೂ ಕೂಡ ಯೋಗ್ಯವಾದಂತಹ ತೀರ್ಪು ಅದು ಹಂಗೆ ನೋಡೋಕ್ಕೋದ್ರೆ. Because ಆ ಕೇಸ್ನಲ್ಲಿ ಆ್ಯಸ್ ಎ ಪಬ್ಲಿಕ್ ಸರ್ವೆಂಟ್ ಸಿದ್ದರಾಮಯ್ಯನವರ ವಿರುದ್ಧ ಅಲಿಗೇಷನ್ಸ್ ಸೆಕ್ಷನ್ 7 ಅಡಿಯಲ್ಲಿ ಮಾಡಿರುವಂಥದ್ದು. ಬಟ್ ಅದರಲ್ಲಿ ಮೂಡಾವನ್ನು ಪಾರ್ಟಿ ಮಾಡಿಲ್ಲ, ದೇವರಾಜು ಪಾರ್ಟಿ ಆಗಿಲ್ಲ, ಜೊತೆಗೆ ಭೂಮಿ ಖರೀದಿ ಮಾಡಿದಂಥ ಮತ್ತು ಭೂಮಿ ದಾನ ಕೊಟ್ಟಂಥ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ಟಿ ಆಗಿಲ್ಲ ಆ ಕೇಸಲ್ಲಿ. ಅದನ್ನೇ ಸಿದ್ದರಾಮಯ್ಯನವರ ಪರ ವಕೀಲರು ಹೇಳ್ತಾ ಇರುವಂಥದ್ದು. So fit case to appeal. So appeal ಹೋಗ್ತಾರೆ, ಬಟ್ ಯಾಕೆ ಡಿಲೇ ಆಗ್ತಿದೆ ಎನ್ನುವಂಥದ್ದು ಸಿದ್ದರಾಮಯ್ಯನವರ ಕಾನೂನು ಸಲಹೆಗಾರ ಶಾಸಕ ಪೊನ್ನಣ್ಣವರೇ ಉತ್ತರವನ್ನು ಕೊಡಬೇಕು, ಯಾಕೆ ಡಿಲೇ ಆಗ್ತಿದೆ ಅಂತೇಳಿ. ಕುಮಾರಸ್ವಾಮಿ ಅವರು ಆರೋಪ ಮಾಡಿದರು ಸಿದ್ದರಾಮಯ್ಯನವರನ್ನು ಸಿಲುಕಿಸೋಕ್ಕೆ ಪೊನ್ನಣ್ಣ ಪಾತ್ರವೂ ಕೂಡ ದೊಡ್ಡದಿದೆ ಅಂತೇಳಿ. ಗೊತ್ತಿಲ್ಲ, ಇದ್ರೂ ಇರ್ಬೋದು, maybe we can't deny political angle for any stories. So ED entry ಆಗಿದೆ. ದಯಮೈ ಕೃಷ್ಣ ನೋಡಿ, ವಿದಿನ್ 24 ಅವರ್ಸ್. ಅದಕ್ಕೆ BJP ಮೇಲೆ ಕೇಸ್ ಕೊಡಿ ಇಡಿಗೆ. ಈಗ ಯಡಿಯೂರಪ್ಪ ಆಪ್ತನ ಮೇಲೆ IT raid ಮಾಡ್ತು BJP ಸರ್ಕಾರದ ಟೈಮ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಹೇಳಿದ್ರು, ಯಡಿಯೂರಪ್ಪ ಆಪ್ತ ಒಬ್ಬ BMTC ನೌಕರ, ಆತನಲ್ಲಿ ಸಾಕಷ್ಟು ದುಡ್ಡು ಸಿಕ್ಕಿದ, ಆತ ಬೇನಾಮಿ ಅಂತೇಳಿ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ರಿಪೋರ್ಟನ್ನು ಆಧರಿಸಿ ED FIR ಮಾಡ್ಕೋಬೋದಿತ್ತು ಯಡಿಯೂರಪ್ಪ ಆ್ಯಂಡ್ ಅದರ್ಸ್ ವಿರುದ್ಧ, ಬಟ್ ಮಾಡಲಿಲ್ಲ. ಕಾರಣ ಯಾಕೆ? It's because ಸೆಂಟ್ರಲಲ್ಲಿ ಇರೋದು ಯಾರು? Narendra Modi. So this is the political revenge. ಇದು ಚುನಾವಣೆಯಲ್ಲಿ ಸೋಲಿಸಕ್ಕಾಗದಂತಹ, ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರನ್ನು ಸೋಲಿಸಕ್ಕಾಗದಂತಹ ವಿಶ್ವಗುರು ವಿಶ್ವನಾಯಕ ನರೇಂದ್ರ ಮೋದಿ ಮತ್ತು ಅಪ್ಪ ಮತ್ತು ಮಗ ದೇವೇಗೌಡ ಮತ್ತು ಕುಮಾರಸ್ವಾಮಿ ಸಿದ್ದರಾಮಯ್ಯನವರನ್ನು ಇಳಿಸಕ್ಕೆ ಮಾಡ್ತಾ ಇರುವಂತಹ ಪ್ರಯತ್ನ. We make a direct allegation against Mister HD Kumaraswamy and Mister HD Deve Gowda. ಅವರಿಬ್ಬರ ಅಪ್ಪ ಮಗನ ವಿರುದ್ಧ ಡೈರೆಕ್ಟ್ ಎಲಿಗೇಷನ್ಸ್ ಮಾಡ್ಬೋದು ನಾವು, because it's purely political case. ಇಲ್ಲದಿದ್ದರೆ ಲೋಕಾಯುಕ್ತದಲ್ಲಿ FIR ದಾಖಲಾದ ವಿದಿನ್ ಫ್ಯೂ ಡೇಸಲ್ಲೇ, 2-3 ದಿನದಲ್ಲೇ ಹೋಗಿ ಇಡಿಗೆ ದೂರು ಕೊಡ್ತೀನಿ ನಾನು, ಇಡಿನೂ FIR ದಾಖಲು ಮಾಡುತ್ತೆ ವಿತ್ ಟೂ ಮಚ್ ಇಂಟ್ರೆಸ್ಟ್ ಅಂದರೆ ಏನು ಅರ್ಥ ಏನಾಗಾದರೆ? ಈಗ ಸೆಂಥಿಲ್ ಬಾಲಾಜಿ ಮತ್ತು ಕೆಲವು ಪ್ರಕರಣಗಳಲ್ಲಿ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಆದಮೇಲೆ ಅದರ ಆಧಾರದ ಮೇಲೆ FIR ದಾಖಲಾಗಿರುವಂಥದ್ದು. ಈಗ DK Shivakumar ವಿರುದ್ಧ ಇನ್ಕಮ್ ಟ್ಯಾಕ್ಸ್ ಇನ್ವೆಸ್ಟಿಗೇಷನ್ ಆದಮೇಲೆ FIR ದಾಖಲಾಗಿರುವಂಥದ್ದು. ಇನ್ಕಮ್ ಟ್ಯಾಕ್ಸ್ ಇನ್ವೆಸ್ಟಿಗೇಷನ್ನ ಇನ್ಕಮ್ ಟ್ಯಾಕ್ಸ್ ರಿಪೋರ್ಟ್ನ ಆಧಾರದ ಮೇಲೆ ED FIR ದಾಖಲು ಮಾಡಿರುವಂಥದ್ದು. ಬಟ್ ಇನ್ ಸಿದ್ದರಾಮಯ್ಯ ಕೇಸಲ್ಲಿ ಲೋಕಾಯುಕ್ತದಲ್ಲಿ ಬಿಗಿನಿಂಗ್ ಇನ್ನೂ ಶುರುವಿನೇ ಆಗಿಲ್ಲ. ಬಟ್ ಆಸಕ್ತಿಗಳು ನೋಡಿ ಇಡಿದ್ದು. ಯಾರ ಆಸಕ್ತಿ ಅಂತ ಹೇಳಿದ್ರೆ, ಮಗನಿಗೆ ಅಧಿಕ ಮುಖ್ಯಮಂತ್ರಿ ಸ್ಥಾನ ಸಿಗದಕ್ಕೆ ನೊಂದು ಬೆಂದು ಮರುಗಿ ಕೊರಗ್ತಾ ಇರುವಂತಹ ದೇವೇಗೌಡ, ಅತಂತ್ರ ಸರ್ಕಾರ ಬಂದರೆ ನಾನು ಮತ್ತೆ ಸಾಂದರ್ಭಿಕ ಶಿಶುವಿನ ರೀತಿಯಲ್ಲಿ ಅವರಿವರಿಗೆ ನಾನು ಕ್ಲರ್ಕ್ನ ರೀತಿಯಲ್ಲಾದರೂ ಮುಖ್ಯಮಂತ್ರಿ ಆಗಬಹುದು ಎನ್ನುವಂಥ ನಿರೀಕ್ಷೆಯಲ್ಲಿದ್ದು, ಆ ನಿರೀಕ್ಷೆ ಸುಳ್ಳಾಗಿ ಈ ಗಾದೆ ಇದೆಯಲ್ಲ, ಕತೆ ಇದೆಯಲ್ಲ ಒಂದು, ಹುಳಿ ದ್ರಾಕ್ಷಿ, ಹುಳಿ ದ್ರಾಕ್ಷಿ, ದ್ರಾಕ್ಷಿ ಸಿಗಲಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ದ್ರಾಕ್ಷಿಯೇ ಹುಳಿ ಅಂತೇಳಿ ಒಂದು ಪ್ರಾಣಿ ಯೋಚನೆ ಮಾಡ್ಕೊಂಡು ಹೋಯ್ತಲ್ಲ, same set of mind set Kumaraswamy ಬಳಿ ಇರುವಂಥದ್ದು. ಸೊ ನನ್ನ ಪ್ರಕಾರ we need to condemn ED action. ಹಂಗೆ ನೋಡೋಕ್ಕೋದ್ರೆ we need to condemn. ಹಂಗೆ ನೋಡೋಕ್ಕೋದ್ರೆ ಮೂಡಾದಲ್ಲಿ ಒಂದು ವೇಳೆ ಈ ಸೈಟ್ ಹಂಚಿಕೆಯ ಬಗ್ಗೆ ಏನಾದರೂ ED investigation ಮಾಡೋಕ್ಕೋದ್ರೆ, BJP, Congress ಮತ್ತು JDSನವರಿಗೆ ಪರಪ್ಪನ ಅಗ್ರಹಾರದ ಪಕ್ಕದಲ್ಲಿ ಒಂದು ಸಪ್ರೇಟ್ ಜೈಲನ್ನು ಮಾಡಬೇಕಾಗತ್ತೆ. ಕಾರಣ ಅಷ್ಟು ಕೇಸುಗಳಿದ್ದಾವೆ, ಇನ್ಕ್ಲೂಡ್ ಮಿಸ್ಟರ್ HD Kumaraswamy.
Include Mr. H.D. Kumaraswamy. So this is political revenge taken by Mr. Narendra Modi and father and son, the great politicians of Karnataka, Mr. H.D. Deve Gowda and Mr. H.D. Kumaraswamy. ಅಧಿಕಾರ ಸಿಗದೆ ನೊಂದು ಬೆಂದು ಕೊರಗಿ ಇನ್ನು ಎಷ್ಟು ದಿನಪ್ಪ ನನ್ನ ಮಗ ಮುಖ್ಯಮಂತ್ರಿ ಆಗುವುದು ಅಂತೇಳಿ ಕೊರಗ್ತಾ ಇರುವಂತಹ ದೇವೇಗೌಡ, ಯಾವಾಗಪ್ಪ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯುವುದು ಅಂತೇಳಿ ಕೊರಗ್ತಾ ಇರುವಂತಹ ಕುಮಾರಸ್ವಾಮಿ, ನನ್ನನ್ನೇ ಎದುರಾಕಿಕೊಂಡು ಸಿದ್ದರಾಮಯ್ಯ ಪ್ರಚಂಡ ಬಹುಮತದಿಂದ ಗೆದ್ರಲ್ಲ ಅಂಥೇಳಿ ಗರ್ವಭಂಗಕ್ಕೆ ಒಳಗಾಗಿರುವಂತಹ ಮೋದಿ, ಇವರೆಲ್ಲ ಸೇರ್ಕೊಂಡು ಮಾಡ್ತಾ ಇರುವಂತಹ ಪಿತೂರಿ ಇದು. That's it.